ವೀಕ್ಷಕರೇ, ಇದು Suddiya saddu. Kashmir ಪ್ರವಾಸಕ್ಕೆ ಹೋಗ್ಬೋದಾ ಹೋಗ್ಬಾರ್ದಾ, ಯಾವುದನ್ನು ಆಯ್ಕೆ ಮಾಡಬೇಕು ಹೇಳ್ತೇನೆ ಕೇಳಿ. ಕೋಲ್ಕತ್ತಾಕ್ಕೆ ಭೇಟಿ ನೀಡಿದ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅಲ್ಲಿನ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಗೆ ಕಾಶ್ಮೀರಕ್ಕೆ ಭೇಟಿ ನೀಡಲು ಆಹ್ವಾನಿಸಿದ್ರು. ಈ ಆಹ್ವಾನ ಸಿಕ್ಕಿದ ಮೇಲೆ ಮಮತಾ ಬ್ಯಾನರ್ಜಿ ಅವರು ಕಾಶ್ಮೀರಕ್ಕೆ ಪ್ರವಾಸ ಹೋಗಿ ಎಂದು ಪಶ್ಚಿಮ ಬಂಗಾಳದ ಜನರಿಗೆ ಕರೆ ನೀಡಿದ್ರು. ಆದ್ರೆ ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಕಾಶ್ಮೀರ ಪ್ರವಾಸ ಹೋಗ್ಬೇಡಿ, ನೀವು ಹೋಗುದಿದ್ರೆ ಬೇರೆ ಎಲ್ಲಿಗಾದ್ರೂ ಹೋಗಿ,
ಹಿಮಾಲಯ ನೋಡ್ಬೇಕಾದ್ರೆ ಹಿಮಾಚಲ್ ಪ್ರದೇಶಕ್ಕೆ ಹೋಗಿ, ಕಾಶ್ಮೀರಕ್ಕೆ ಮಾತ್ರ ಹೋಗುವುದೇ ಬೇಡ.
ಒಂದು ಕಡೆ ಮುಖ್ಯಮಂತ್ರಿ ಕಾಶ್ಮೀರಕ್ಕೆ ಪ್ರವಾಸ ಹೋಗ್ಬೇಕೆಂದು ಹೇಳುವುದು, ಇನ್ನೊಂದು ಕಡೆ ಪ್ರತಿಪಕ್ಷದವರು ಹೋಗ್ಬಾರ್ದು ಎನ್ನುವುದು.
ಈ ಸುವೇಂದು ಅಧಿಕಾರಿ ಯಾರು? ಬಿಜೆಪಿ ಸೇರುವ ಮೊದಲು ಅವರು ತೃಣಮೂಲ ಕಾಂಗ್ರೆಸ್ ನಾಯಕ ಆಗಿದ್ದವರು, ಮಮತಾ ಬ್ಯಾನರ್ಜಿ ಅವರ ಪಾರ್ಟಿಯ ದೊಡ್ಡ ನಾಯಕ ಆಗಿದ್ದವರು. ಬಿಜೆಪಿ ಸೇರಿದ ತಕ್ಷಣ ಒಂದು ಬೆಳ್ಳಂ ಬೆಳಗ್ಗೆ ಇವರಲ್ಲಿ ಮುಸ್ಲಿಂ ದೇಶ ಹುಟ್ಟಿಕೊಳ್ಳುತ್ತೆ, ಸೃಷ್ಟಿಯಾಗುತ್ತೆ. ಮಮತಾರ ವಿರುದ್ಧ ರಾಜಕೀಯ ಸೇಡು ತೀರಿಸಿಕೊಳ್ಳಲು ಸುವೇಂದು ಅಧಿಕಾರಿ ಮುಸ್ಲಿಮರನ್ನು ಗುರಿ ಮಾಡ್ತಾ ಇದ್ದಾರೆ. ಅವರು ತನ್ನ ಹೇಳಿಕೆಯನ್ನು ವೈಯಕ್ತಿಕವಾದದ್ದೇ ಎಂದು ಹೇಳಿದರೂ ಕೂಡ ಬಿಜೆಪಿಯೊಳಗೆ ತೂರಿಕೊಂಡ ನಂತರ ಅವರೊಳಗೆ ಬಂದು ಸೇರಿರುವ ಮುಸ್ಲಿಂ ವಿದ್ವೇಷ ಇದೆಯಲ್ಲ, ಅದು ಖಂಡಿತವಾಗಿಯೂ ನಾಚಿಕೆ ಪಡಬೇಕಾದ್ದು. ಯಾಕೆಂದ್ರೆ
ಮುಸ್ಲಿಮರು ಅಲ್ಲಿ ಹೆಚ್ಚಿದ್ದಾರೆ ಹೌದು, ಬೇರೆ ಜಾತಿಯವರು ಇದ್ದಾರಲ್ಲ ಅಲ್ಲಿ. ಜನಸಂಖ್ಯೆಯ ಲೆಕ್ಕವನ್ನು ಹಾಕುತ್ತಿರುವ ಬಿಜೆಪಿ ನಾಯಕ ಒಟ್ಟಾರೆ ಕಾಶ್ಮೀರಿಗಳ ವಿರುದ್ಧ ದಾಳಿ ಮಾಡಿದ್ದಾರೆ ಎಂದು ಹೇಳಬೇಕಾಗುತ್ತೆ. ಬರೇ ಮಮತಾ ಬ್ಯಾನರ್ಜಿ ಅವರನ್ನು ವಿರೋಧಿಸಿದ್ದು ಕಾಶ್ಮೀರವನ್ನು ಅಥವಾ ಮುಸ್ಲಿಮರನ್ನು ಮಾತ್ರ ವಿರೋಧಿಸಿದ್ದಲ್ಲ, ಒಟ್ಟು ಕಾಶ್ಮೀರವನ್ನು ಅವರು ವಿರೋಧಿಸಿದ್ದಾರೆ. ಹಾಗಾಗಿ ತೃಣಮೂಲ ಕಾಂಗ್ರೆಸ್ ಸುವೇಂದು ಅಧಿಕಾರಿ ಕೋಮು ಭೇದ ಭಾವವನ್ನು ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಟೀಕಿಸಿದೆ. ಸರಿಯಾದ್ದನ್ನೇ ತೃಣಮೂಲ ಕಾಂಗ್ರೆಸ್ ಹೇಳಿದೆ.
ಈಗ ಕಾಶ್ಮೀರ ಇರುವುದೆಲ್ಲಿ? ಪಾಕಿಸ್ತಾನದಲ್ಲಿಯಾ? ಅಲ್ಲ, ಭಾರತದ ಭೂಭಾಗ. ಆದ್ದರಿಂದ ಸುವೇಂದು ಅವರಲ್ಲಿ ಕೇಳಬೇಕಾದ ಕೆಲವು ಪ್ರಶ್ನೆಗಳಿವೆ. ತೃಣಮೂಲ ಕಾಂಗ್ರೆಸ್ ಮಾತ್ರ ಅಲ್ಲ, ವಿವೇಕ ಇರುವ ಎಲ್ಲರೂ ಕೇಳಬೇಕಾದಂತ ಪ್ರಶ್ನೆಗಳು.
ಇದೇ ಜಮ್ಮು ಕಾಶ್ಮೀರದಲ್ಲಿ ಇದೇ ಸುವೇಂದು ಅಧಿಕಾರಿಯವರ ಬಿಜೆಪಿ ಒಮ್ಮೆ ಅಧಿಕಾರದಲ್ಲಿ ಕೂತಿತ್ತು, ಪಿಡಿಪಿಯ ಮೆಹಬೂಬಾ ಮುಫ್ತಿಯವರ ಜೊತೆ ಸಖ್ಯ ಮಾಡಿಕೊಂಡಿತ್ತು. ಅಧಿಕಾರ ಸಿಕ್ಕುವುದಾದ್ರೆ ಸುವೇಂದು ಅಧಿಕಾರಿಯವರ ಪಾರ್ಟಿಗೆ ಕಾಶ್ಮೀರ ಆಗತ್ತೆ. ಕಾಶ್ಮೀರದಲ್ಲಿ ನಡೆದ ಪೆಹಲ್ಗಾಮ್ ದಾಳಿಯನ್ನು ಮುಂದಿಟ್ಟು ಸುವೇಂದು ಅಧಿಕಾರಿ ಕಾಶ್ಮೀರಕ್ಕೆ ಹೋಗಬಾರ್ದು ಎಂದು ಹೇಳ್ತಿದ್ದಾರೆ.
ಪೆಹಲ್ಗಾಮ್ ದಾಳಿಗಿಂತಲೂ ಮೊದಲು ಕಾಶ್ಮೀರದಲ್ಲಿ ಭಯೋತ್ಪಾದನಾ ದಾಳಿಗಳು ನಡೆದಿವೆ. ಬಿಜೆಪಿ ನಿಯಂತ್ರಿತ ರಾಷ್ಟ್ರಪತಿ ಆಡಳಿತ ಇದ್ದಾಗ ಪುಲ್ವಾಮಾ ದಾಳಿ ನಡೆಯಿತು. ಈ ಭದ್ರತಾ ಲೋಪದಿಂದಾಗಿ ನಮ್ಮ ವೀರ ಸೈನಿಕರು ಮೃತ್ಯುವನ್ನಪ್ಪಬೇಕಾಯಿತು.
ರಾಜ್ಯಪಾಲರು ಅಧಿಕಾರ ಚಲಾಯಿಸಿದಾಗ ಕಾಶ್ಮೀರದಲ್ಲಿ ಪುಲ್ವಾಮಾ ಭಯೋತ್ಪಾದನಾ ದಾಳಿ ಆಗಿತ್ತು. ಆಗ ಈ ಸುವೇಂದು ಕಾಶ್ಮೀರಕ್ಕೆ ಪ್ರವಾಸ ಹೋಗಬಾರ್ದು ಎಂದು ಹೇಳಿದಾರ?
ಹೇಳೇ ಇಲ್ಲ. ಯಾಕಂದ್ರೆ ಬಿಜೆಪಿ ಅಧಿಕಾರದಲ್ಲಿತ್ತು, ಅವರಿಗಾಗ ಕಾಶ್ಮೀರದಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಎನ್ನುವುದು ನೆನಪಿಗೆ ಬರಲಿಲ್ಲ. ಅಂದರೆ ಇದೊಂಥರ ಕಪಟ ನಾಟಕ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಗೋಡೆ ಕಟ್ಟುವ ಕುತಂತ್ರ ಎಂದು ಹೇಳಬೇಕಾಗುತ್ತೆ. ಇಡೀ ಜಮ್ಮು ಕಾಶ್ಮೀರ ಪ್ರವಾಸೋದ್ಯಮದ ಆಧಾರದ ಆರ್ಥಿಕತೆಯನ್ನು ಹೊಂದಿದೆ. ವೀಕ್ಷಕರೇ, ಪೆಹಲ್ಗಾಂವ್ ಭಯೋತ್ಪಾದನಾ ದಾಳಿಯಲ್ಲಿ ಪಶ್ಚಿಮ ಬಂಗಾಳದಿಂದಲೂ ಮೂವರು ಹತ್ಯೆಯಾಗಿದ್ದಾರೆ ನಿಜ. ಆನಂತರ ಕಾಶ್ಮೀರ ಪ್ರವಾಸ ಇಟ್ಕೊಂಡವರು, ಟಿಕೆಟ್ ಬುಕ್ ಮಾಡಿಕೊಂಡವರು ಹಿಂದೆ ಸರಿದಿದ್ದಾರೆ ಎನ್ನುವುದು ನಿಜ. ಇವೆಲ್ಲ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಇದು ಜಮ್ಮು ಕಾಶ್ಮೀರದ ಒಟ್ಟು ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುವುದಂತೂ ನಿಜ. ಆದ್ರೆ ಈ ಎಲ್ಲ ವಿದ್ಯಮಾನಗಳು ಸ್ವಲ್ಪ ಕಾಲ ಹೀಗೆ ಮುಂದುವರಿಯುತ್ತೆ, ಮತ್ತೆಲ್ಲ ಸರಿಯಾಗುತ್ತೆ. ಕಾಶ್ಮೀರದಲ್ಲಿ ಈ ಹಿಂದೆಯೂ ಭಯೋತ್ಪಾದನಾ ದಾಳಿಗಳು ನಡೆದಿತ್ತು, ಆಗಲೂ ಹೀಗೆ ಕೆಲವೊಮ್ಮೆ ಆಗಿರ್ಬೋದು, ಮತ್ತೆ ಸರಿಯಾಗಿದೆ. ಈಗಲೂ ಕೂಡ ಅದು ಸರಿಯಾಗ್ಬೋದು. ಸುವೇಂದು ಹೋಗ್ಬಾರ್ದು ಎಂದು ಹೇಳಿದ್ರು ಜನ ಕೇಳ್ತಾರ? ಸುವೇಂದು ಅಧಿಕಾರಿಯವರು ಕಾಶ್ಮೀರಕ್ಕೆ ಬ್ಯಾನ್ ಮಾಡಲು ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಎಂಬುದು ಕಾರಣವಾಗಿದೆ. ನಮ್ಮ ತನಿಖಾ ಸಂಸ್ಥೆಗಳಿಗೆ ಪೆಹಲ್ಗಾಮ್ ದಾಳಿ ಮಾಡಿದವರನ್ನು ಸರಿಯಾಗಿ ಗುರುತಿಸಲು ಆಗಿಲ್ಲ. ಇನ್ನು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಗವರ್ನರ್ ರೂಲ್ ಇದ್ದಾಗ ನಡೆದ ಪುಲ್ವಾಮಾ ತನಿಖೆಯ ಕತೆ ಏನಾಯಿತು ಎಂದು ಎಂದು ಸುವೇಂದು ಹೇಳ್ತಾರ? ಇಲ್ಲ. ನಿಜ, ಪೆಹಲ್ಗಾಮ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟಿರುವವರಲ್ಲಿ ಕೋಲ್ಕತ್ತಾ ಮೂವರು ಇದ್ದಾರೆ. ಅದರಂತೆ ಬೇರೆ ರಾಜ್ಯದವರು ಕೂಡ ಅಲ್ಲಿಗೆ ಪ್ರವಾಸಕ್ಕೆ ಹೋಗಿದ್ರು. ಇಂಥವರಲ್ಲಿ ಕೆಲವರು ಪೆಹಲ್ಗಾಮ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಮಮತಾ ಬ್ಯಾನರ್ಜಿ ಏನು ಹೇಳಿದ್ದು, ಜಮ್ಮು ಕಾಶ್ಮೀರದ ಟೂರಿಸಂ ಕ್ಷೇತ್ರವನ್ನು ಮತ್ತೆ ಸಕ್ರಿಯಗೊಳಿಸಬೇಕೆಂಬ ಉದ್ದೇಶದಿಂದ ಹೇಳಿದ್ದು, ಅದಕ್ಕಾಗಿ ಪಶ್ಚಿಮ ಬಂಗಾಳದ ಜನರನ್ನು ಕಾಶ್ಮೀರ ಪ್ರವಾಸ ಇಟ್ಟುಕೊಳ್ಳಿ ಎಂದು ಹೇಳಿದ್ರು. ಓರ್ವ ಮುಖ್ಯಮಂತ್ರಿಯಾಗಿ ಬ್ಯಾನರ್ಜಿ ಅವರು ದೇಶದ ಭಾಗವೇ ಆಗಿರುವ ಕಾಶ್ಮೀರದ ಕುರಿತು ಇನ್ನೇನು ಹೇಳ್ಬೋದು? ಆದ್ರೆ ಸುವೇಂದು ಅಧಿಕಾರಿಯವರು ಕಾಶ್ಮೀರ ಹೋಗಬಾರದ ಜಾಗ ಎಂದು ವಿರೋಧಿಸಿದ್ದಲ್ಲದೆ ಕಾಶ್ಮೀರವನ್ನೇ ಹಸಿ ಹಸಿಯಾಗಿ ಅಪಮಾನಿಸಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಹೇಳುವುದು ಜಮ್ಮು ಕಾಶ್ಮೀರದ ಜನರು ನಮಗೆ ಸಹೋದರ ಸಹೋದರಿಯರಿದ್ದಂತೆ. ಸುವೇಂದು ಅಧಿಕಾರಿ ಹೇಳುವುದು ಕಾಶ್ಮೀರ ಭಯಪಡಬೇಕಾದ ಜನರು ಇರುವ ಜಾಗ ಎಂದು. ಮಮತಾ ಬ್ಯಾನರ್ಜಿ ನನಗೆ ಆಹ್ವಾನ ಸಿಕ್ಕಿದೆ, ನಾನು ಸ್ವೀಕರಿಸಿದ್ದೇನೆ. ಸೆಪ್ಟೆಂಬರ್ ನಲ್ಲಿ ನಡೆಯುವ ದುರ್ಗಾ ಪೂಜೆಯ ನಂತರ ಕಾಶ್ಮೀರಕ್ಕೆ ಭೇಟಿ ನೀಡುತ್ತೇನೆ, ಜೊತೆಗೆ ರಾಜ್ಯದ ಜನರಿಗೂ ಕಾಶ್ಮೀರ ಪ್ರವಾಸಕ್ಕೆ ಹೋಗಿ ಎಂದು ಹೇಳಿದ್ದಾರೆ. ನೋಡಿ, ಜಮ್ಮು ಕಾಶ್ಮೀರ ಅಂದ್ರೆ ನಮ್ಮ ಸೇನೆಯ ಸುರಕ್ಷಾ ವ್ಯಾಪ್ತಿಗೆ ಬರುತ್ತದೆ. ದೇಶದ ಗಡಿಯಲ್ಲಿ ಸಿಆರ್ಪಿಎಫ್ ಕಾವಲು ನಿಂತಿದೆ. ಇವೆಲ್ಲವನ್ನು ದಾಟಿ ಪಹಲ್ಗಾಮ್ ಭಯೋತ್ಪಾದನೆ ದಾಳಿ ಆಗಿತ್ತು. ಹಾಗಿರುವಾಗ ಜವಾಬ್ದಾರರು ಯಾರು? ಖಂಡಿತ ಕಾಶ್ಮೀರದ ಜನರಲ್ಲ. ಗಡಿ ದಾಟಿ ಭಯೋತ್ಪಾದಕರು ಬಂದಿದ್ದರು, ಸುರಕ್ಷೆಗೆ ನಿಂತವರು ಏನ್ ಮಾಡ್ತಿದ್ರು? ಜಮ್ಮು ಕಾಶ್ಮೀರದ ಪೊಲೀಸರಿಗಿಂತಲೂ ಮುಖ್ಯವಾಗಿದ್ದು ಅಲ್ಲಿನ ಸುರಕ್ಷಾ ಸೇನೆ.
ಸುವೇಂದು ಅಧಿಕಾರಿ ಪುಲ್ವಾಮಾದ ಸುರಕ್ಷಾ ಲೋಪದ ಕುರಿತು ಯಾಕೆ ಮಾತಾಡೋದಿಲ್ಲ? ಯಾಕೆ ಪಹಲ್ಗಾಮ್ ಬಗ್ಗೆ ಮಾತಾಡ್ತಾ ಇದ್ದಾರೆ? ಆದ್ದರಿಂದ ತನ್ನ ದ್ವೇಷವೆಂಬ ಗಾಳಿಪಟದ ದಾರವನ್ನು ಬಿಚ್ಚಿಬಿಟ್ಟಿದ್ದಾರೆ.
ಖಂಡಿತ ಇದು ತಪ್ಪು.
ಕಾಶ್ಮೀರವನ್ನು ಮತೀಯವಾಗಿ ವಿಭಜಿಸುತ್ತಿದ್ದಾರೆ. ಬಣ್ಣ, ಜಾತಿ, ಧರ್ಮ ನೋಡಿ ಕಾಶ್ಮೀರದ ಜನರ ಮೇಲೆ ಸುವೇಂದು ಆಡುತ್ತಿರುವ ಆಟ. ಮುಂದಿನ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ ಉಲ್ಟ ಹೊಡೆಯುವುದು ಖಚಿತ. ಯಾಕೆಂದರೆ ಪಶ್ಚಿಮ ಬಂಗಾಳದ ಜನರು ಪ್ರಬುದ್ಧರಿದ್ದಾರೆ.
ಮಮತಾ ತಾನು ಕಾಶ್ಮೀರಕ್ಕೆ ಹೋಗುವೆ, ನೀವು ಹೋಗಿ ಎಂದು ಜನರಿಗೆ ಹೇಳಿದಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ನಿಮ್ಮ ರಕ್ಷಣೆಗೆ ನಿಲ್ಲುತ್ತದೆ ಎಂದು ಹೇಳಿದ್ದಾರೆ. ಆ ರೀತಿ ಹೇಳುವ ಮೂಲಕ ಕೇಂದ್ರ ಸರ್ಕಾರದ ಕರ್ತವ್ಯವನ್ನು ನೆನಪಿಸಿದ್ದಾರೆ. ಬಹುಶಃ ಇದು ಸುವೇಂದು ಕಿಡಿಕಾರುವುದಕ್ಕೆ ಕಾರಣ ಇರ್ಬೋದಾ? ಇರ್ಬೋದು. ಆದ್ರೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಮಮತಾರಿಗೆ ಕೃತಜ್ಞತೆಯನ್ನು ಸೂಚಿಸಿದ್ದಾರೆ. ಇವತ್ತು ಕಾಶ್ಮೀರದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿದ್ರೂ ಕೂಡ ಕಾಶ್ಮೀರ ನಮ್ಮದೇ ದೇಶದ ಭಾಗವಾಗಿದೆ, ನಮ್ಮದೇ ದೇಶದ ಭೂಭಾಗವಾಗಿದೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದನಾ ದಾಳಿ ನಡೆದಿದ್ರೆ ಅದರಲ್ಲಿ ಕಾಶ್ಮೀರದ ಜನಸಾಮಾನ್ಯರ ತಪ್ಪೆಲ್ಲಿ ಬಂತು? ಮಾತ್ರ ಅಲ್ಲ, ಭಯೋತ್ಪಾದಕರನ್ನು ಕಾಶ್ಮೀರದೊಳಗೆ ಬರಲು ಬಿಟ್ಟದ್ದು ಕಾಶ್ಮೀರದ ಜನಸಾಮಾನ್ಯರಲ್ಲ. ಹೋಗ್ಲಿ ಬಿಡಿ, ಭಯೋತ್ಪಾದನಾ ದಾಳಿಯನ್ನು ಜಮ್ಮು ಕಾಶ್ಮೀರದ ಜನರ ತಲೆ ಕಟ್ಟುವ ಸುವೇಂದ್ರ ಥಿಂಕ್ ಇದೆಯಲ್ಲ, ಕೊಳಕಿನದ್ದು ಮತ್ತು ಖಂಡನೀಯವಾದ್ದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಯ ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ರಫ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ, ಪ್ರೋತ್ಸಾಹಿಸಿ. ಜೈ ಹಿಂದ್.